ನಾವು ಇಲ್ಲಿ ಖಾದಿ ಗ್ರಾಮೋದ್ಯೋಗ ಬೆಂಗೇರಿ ಅಲ್ಲಿ ನಾವು ನ್ಯಾಷನಲ್ ಫ್ಲ್ಯಾಗ್ ತಯಾರು ಮಾಡ್ತೀವಿ. ಇಲ್ಲಿ ನನ್ನ ಹೆಸರು ಅನ್ನಪೂರ್ಣ ದೊಡ್ಡಮನಿ ಅಂಥೇಳಿ. ನಾನು ಇಲ್ಲೇ ಮ್ಯಾನೇಜರಾಗಿ ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಖಾದಿವ ಫ್ಲ್ಯಾಗ್ ಮಾಡ್ತೀವಿ, ಅಂದರೆ ಒರಿಜಿನಲ್ ಖಾದಿ. ಅಂದರೆ ನಮ್ಮಲ್ಲಿ ಹಳ್ಳಿ ಖರೀದಿಯಿಂದ ಹಿಡಿದು ಫುಲ್ ಫಿನಿಶಿಂಗ್ವರೆಗೂ ನಮ್ಮಲ್ಲೇ ತಯಾರಾಗ್ತೈತಿ. ನಮ್ಮ ಸೆಂಟ್ರದಾಗ ಗದ್ದನಕೇರಿ, ಜಾಲಿಹಾಳ, ಬೇಲೂರು, ತುಳಸಿಗೆರೆ ಅಲ್ಲೆಲ್ಲ ಬಟ್ಟೆ ನೇಯ್ದು ಬರ್ತಾವೆ. ನಾವು ಇಲ್ಲೇನು ಮಾಡ್ತೀವಿ, ಅವ್ನ ಕಲರ್ ಡೈಯಿಂಗ್ ಮಾಡಿಸಿ, ನಾವು ಕಟ್ ಮಾಡಿ, ಅಶೋಕ್ ಚಕ್ರ ಪ್ರಿಂಟ್ ಮಾಡಿ, ಸ್ಟಿಚಿಂಗ್ ಮಾಡಿ ಒಮ್ಮೆ ಸೇಲಿಗೆ ಕಳಿಸ್ತೀವಿ. ಆಮೇಲೆ ನಮ್ದು ಏನೈತಿ, ರೇಷು ಐತಿ, 2:3 ರೇಷು. ಅದ್ರೊಳಗೆ ನಾವು ಫ್ಲ್ಯಾಗ್ ಮಾಡ್ತೇವೆ. 1 ಫೀಟ್ ಅಗಲ ಇದ್ದರೆ 1.5 ಫೀಟ್, ಹಿಂಗೆ ಆಡ್ ಸೈಜ್ ನಾವು ಮಾಡೋಂಗಿಲ್ಲ. ಅದಕ್ಕೆ ಒಂದು ನಮ್ಗೆ Bureau of Indian Standard size ಕೊಟ್ಟಾರ. ಆ ಸೈಜ್ ಪ್ರಕಾರ ನಾವೇನು ಮಾಡ್ತೇವೆ, ಫ್ಲ್ಯಾಗ್ ರೆಡಿ ಮಾಡ್ತೀವಿ. ನಮ್ಮದು ವರ್ಷ ಏನಿತ್ತು, ಸೇಲ್ಸ್ ಜಾಸ್ತಿ ಇತ್ತು ರೀ. ಈಗ ಇಲ್ಲಿ ನಾವು ಕೆಲಸ ಮಾಡಕತ್ತ 21 ವರ್ಷ ಆತು. ಇಷ್ಟು ವರ್ಷ ನಮ್ಗೆ ಫ್ಲ್ಯಾಗಿಂದು ಸೇಲ್ಸ್ ಜಾಸ್ತಿ ಇತ್ತು. ಆಮೇಲೆ ನಾವು ಆಗಸ್ಟ್ 15 ಸಮೀಪ ಬಂದಂಗೆ ಜೂನ್ ಜುಲೈ ಏನು ಮಾಡ್ತಿದ್ವಿ, ಎಕ್ಸ್ಟ್ರಾ ಡ್ಯೂಟಿ ಮಾಡ್ತಿದ್ವಿ, 2 ತಾಸು ಎಕ್ಸ್ಟ್ರಾ. ಆ ದಿನ ನಮ್ದು ಏನಿರ್ತೈತಿ, 10ರಿಂದ 6 ಟೈಮಿಂಗು. ಈ ಜೂನ್ ಜುಲೈ ಆಗಸ್ಟ್ ಬಂತಂದ್ರೆ ನಾವೇನು ಮಾಡ್ತಿದ್ವಿ, ಮತ್ತೆ 2 ತಾಸು ಎಕ್ಸ್ಟ್ರಾ ಡ್ಯೂಟಿ ಮಾಡಿ ಕೆಲಸ ಮಾಡಿ ಮನೆಗೆ ಹೋಗ್ತಿದ್ವಿ. ಈಗ ನಮ್ದು ಹರ್ ಘರ್ ತಿರಂಗ ಅಂಥೇಳಿ ಅವಾಗೆಲ್ಲ ಪಾಲಿಸ್ಟರ್ ಧ್ವಜ ಮಾಡಾಕತ್ತು. ಈಗ ಏನಾಗ್ಬಿಟ್ಟೈತೆ ನಮ್ದು, ಈಗ 2 ವರ್ಷ ಆತು, ಸೇಲ್ಸ್ ಕಮ್ಮಿ ಆಗೈತಿ. ಎಲ್ಲರಿಗೂ ಪಾಲಿಸ್ಟರ್ ಧ್ವಜ ಅಂದಮೇಲೆ ಅದು ಕಮ್ಮಿ ರೇಟ್ ಆಗ್ತೈತಿ, ಎಲ್ಲರೂ ಕಮ್ಮಿ ರೇಟ್ ಅಂಥೇಳಿ ಅದನ್ನು ತೊಗೋತಾರೆ. ಈಗ ನಮ್ದು ಏನಾಗ್ತೈತಿ, ಸ್ವಲ್ಪ ಖಾದಿದು ಅದು ನಾವು ಖಾದಿ ಬಟ್ಟೆದಿಂದ ನಾವು ಫ್ಲ್ಯಾಗ್ ಮಾಡ್ಬೇಕಂದ್ರೆ ಅದಕ್ಕೆ ಏನಿರ್ತೈತಿ, ವಾರ್ಪ್ ವೆಫ್ಟ್ ಇಂಚ್ ಒಳಗೆ ಇಷ್ಟೇ ಇರಬೇಕು, 1 ಮೀಟರ್ನೇದ ತೂಕ ಇಷ್ಟೇ ಇರಬೇಕು ಅಂಥೇಳಿ ಅದ್ರದ್ದೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಐತಿ. ಅದ್ರ ಪ್ರಕಾರ ನಾವು ಕೈಯಿಂದನೇ ಮಾಡ್ತೀವಲ್ಲ ಫ್ಲ್ಯಾಗ್, ಅದು ಸ್ವಲ್ಪ ರೇಟ್ ಜಾಸ್ತಿ ಆಕೈತಿ. ಹಾಗಾಗಿ ಏನಾಗೈತಿ, ಈಗ ಪಾಲಿಸ್ಟರ್ ಧ್ವಜ ಈಗ ಕಮ್ಮಿ ರೇಟಿಗೆ ಸಿಗಾಕತ್ತಾವ ಅಂದ್ಕೂಡ್ಲೇನೆ ಮಂದಿಲ್ಲ ಏನು ಮಾಡತ್ತಾರ, ಪಾಲಿಸ್ಟರ್ ತೊಗೊಳತ್ತಾರ. ಅದನ್ನು ಪಾಲಿಸ್ಟರ್ ಬ್ಯಾನ್ ಮಾಡಿ ಆದಷ್ಟು ನಮ್ಮ ಖಾದಿ ಧ್ವಜನ ತೊಗೊಂಡ್ರೆ ಒಂದು ಖಾದಿ ಸಂಸ್ಥೆ ಬೆಳಿತೈತಿ, ಉಳಿತೈತಿ ಅಂಥೇಳಿ ಎಲ್ಲರಿಗೂ ನಮ್ಮದು ರಿಕ್ವೆಸ್ಟ್ ಐತಿ. ನನ್ನ ಹೆಸರು ಅನ್ನಪೂರ್ಣ ದೊಡ್ಡಮನಿ ಅಂತೇಳಿ.
ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಮಠಪತಿ ಅಂತ. ಮೊದಲನೆಯದಾಗಿ ಎಲ್ಲರಿಗೂ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ನಮ್ಮ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಂಘದಲ್ಲಿ ಸುಮಾರು 2000 ಜನ ಮಹಿಳೆಯರು ಕೆಲಸ ಮಾಡ್ತಾಯಿದ್ದಾರೆ. ನೂಲು ಮತ್ತು ನೇಯ್ಗೆ ಕೆಲಸ, ರಾಷ್ಟ್ರಧ್ವಜ ಹೊಲಿಯೋದು, ಸ್ಟಿಚ್ಚಿಂಗ್ ಮಾಡೋದು, ಎಲ್ಲ ಐರನ್ ಮಾಡೋದು, ಎಲ್ಲ ಕೆಲಸದಲ್ಲಿ ಸುಮಾರು 95%ನಷ್ಟು ಮಹಿಳೆಯರೇ ನಮ್ಮಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮದು 2004ರಿಂದ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡಿಂದ ಸರ್ಟಿಫೈಡ್ ಸಿಕ್ತು, ISI mark. 9 ಸೈಜಿನ ರಾಷ್ಟ್ರಧ್ವಜಗಳನ್ನು ತಯಾರು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ನಮ್ಮದು ವರ್ಷದಿಂದ ವರ್ಷಕ್ಕೆ ಉತ್ಪತ್ತಿ ಮತ್ತು ಮಾರಾಟ ಜಾಸ್ತಿ ಆಕೋತ ಕಂಟಿನ್ಯೂ ಆಗಿ ಹೊರಟಿತ್ತು. 2022 ಇಸ್ವಿಯೊಳಗೆ 75ನೇ ಸ್ವಾತಂತ್ರ್ಯೋತ್ಸವಕ್ಕೆ ಚೆನ್ನಾಗಿ ವ್ಯಾಪಾರ ಆಯಿತು. 4, 4.5 ಕೋಟಿವರೆಗೂ ನಮ್ಮದು ಮಾರಾಟ ಆಯಿತು. ತುಂಬ ಒಳ್ಳೆಯದಾಯಿತು. ಅದಾದ ನಂತರ ಆವಾಗ ಹರ್ ಘರ್ ತಿರಂಗ ಅಂಥೇಳಿ ಕೇಂದ್ರ ಸರ್ಕಾರ ಒಂದು ಘೋಷಣೆ ಮಾಡಿ ಎಲ್ಲ ಮನೆಗಳಲ್ಲಿ ಧ್ವಜಗಳನ್ನ ಹಾರಿಸಬೇಕು ಅಂಥೇಳಿ ಮಾಡಿತು. ಆಗ ಏನು ಮಾಡಿದರು, ನಮ್ಮ ಖಾದಿ ಧ್ವಜಗಳು ಎಲ್ಲ ಕಡೆ ಲಭ್ಯ ಆಗೋದಿಲ್ಲ, ಅದಕ್ಕೆ ಬೇರೆ ಧ್ವಜಗಳನ್ನು ಹಾರಿಸ್ಬೋದು ಅಂತ ಮಾಡಿದರು. ಆದ್ರೆ ಅವರು ಇನ್ನೊಂದು ಏನು ಮಾಡಿದರು, 2002ರ ನಮ್ಮ ರಾಷ್ಟ್ರಧ್ವಜ ಸಂಹಿತೆಯನ್ನು ತಿದ್ದುಪಡಿ ಮಾಡಿಬಿಟ್ರು. ಅದನ್ನು ತಿದ್ದುಪಡಿ ಮಾಡಿ ಅದರಲ್ಲಿ ಮಷಿನ್ ಮೇಡ್ ಮತ್ತು ಪಾಲಿವಸ್ತ್ರ ಧ್ವಜಗಳನ್ನು ಯೂಸ್ ಮಾಡ್ಬೋದು ಅನ್ನುವಂಗೆ ತಿದ್ದುಪಡಿ ಮಾಡಿಬಿಟ್ರು. ಅದರಿಂದ ನಮ್ಮ ಮೂಲ ಖಾದಿ ಇದೇನು ಮೊದಲಿಂದ ಸ್ವಾತಂತ್ರ್ಯದ ನಂತರದಿಂದ ನಮ್ದೇನು ರಾಷ್ಟ್ರಧ್ವಜ ಅಂಗೀಕಾರ ಆಯಿತು, ಅವಾಗಿನಿಂದನೂ ನಮ್ಮ ಖಾದಿ ಬಟ್ಟೆಗೆ ಮಾತ್ರ ಇತ್ತು. ಖಾದಿ ಮತ್ತು ಖಾದಿ ರೇಷ್ಮೆ ಮತ್ತು ಖಾದಿ ಉಲನ್ದಲ್ಲಿ ಕೈಲಿಂದ ನೂತು ಕೈಲಿಂದ ನೇಯುವಂಥ ಖಾದಿ ಬಟ್ಟೆ, ಕಾಟನ್ ಬಟ್ಟೆ, ಉಲನ್ ಬಟ್ಟೆ ಮತ್ತು ರೇಷ್ಮೆ ಬಟ್ಟೆಯಲ್ಲೇ ರಾಷ್ಟ್ರಧ್ವಜಗಳನ್ನು ಮಾಡೋಕ್ಕೆ ಮಾನ್ಯತೆ ಇತ್ತು. ಆದರೆ 75ನೇ ಸ್ವಾತಂತ್ರ್ಯೋತ್ಸವದ ಸಮಯದಲ್ಲಿ ಅದನ್ನು ರಾಷ್ಟ್ರಧ್ವಜ ಸಂಹಿತೆಯನ್ನು ತಿದ್ದುಪಡಿ ಮಾಡಿ ಮಷಿನ್ ಮೇಡ್ ಮತ್ತು ಪಾಲಿವಸ್ತ್ರ ಮಾಡ್ಬೋದು ಅಂಥೇಳಿ ಪರ್ಮಿಷನ್ ಕೊಟ್ಟರು. ಅಲ್ಲಿಂದ ನಮ್ಮದು ಈಗ 2-3 ವರ್ಷದಿಂದ ನಮ್ಮ ಧ್ವಜದ ವ್ಯಾಪಾರ ಭಾಳ ಕುಸಿತ ಆಗೈತಿ. ಎಷ್ಟು ಕುಸಿತ ಆಗೈತೆ ಅಂದ್ರೆ, ಈ ವರ್ಷ ಅಂತೂ ಪ್ರತಿ ವರ್ಷ ನಮ್ದು ಏಪ್ರಿಲಿಂದ ಆಗಸ್ಟ್ವರೆಗೂ, ಈಗ ಜುಲೈ ತಿಂಗಳಲ್ಲೇ ಬೇರೆ ಬೇರೆ ರಾಜ್ಯಗಳದ್ದು ಆರ್ಡ್ರ್ ಬರ್ತಾಯಿತ್ತು. ಸುಮಾರು 1ರಿಂದ 1.5 ಕೋಟಿ ರೂಪಾಯಿ ಈಗ ವ್ಯಾಪಾರ ಆಗ್ತಿತ್ತು. ಆದರೆ ಈ ಸಾರಿ ನಮ್ಮದು ಬರೀ 40 ಲಕ್ಷ ವ್ಯಾಪಾರ ಆಗಿದೆ. ಇಷ್ಟೊಂದು ಒಂದು 25%ಗೆ ಬಂದು ನಿಂತೈತಿ. ಇನ್ನು ಆಗಸ್ಟ್ 1ರಿಂದ 15ರವರೆಗೂ ಇಲ್ಲೇ ಲೋಕಲದ್ದು ಇರುತ್ತೆ, ಅಷ್ಟೊಂದು ಭಾಳ ಜಾಸ್ತಿ ಇರೋದಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಒಂದು 60-70 ಲಕ್ಷವರೆಗೂ ಆಗ್ಬೋದು ಈ ಸಾರಿ. 2.5 ಕೋಟಿ, 3 ಕೋಟಿವರೆಗೂ ನಾವು ಗುರಿ ಇಟ್ಕೊಂಡಿದ್ವಿ. 3.5 ಕೋಟಿವರೆಗೂ ಕಡಿಮೆ ಕಡಿಮೆ ಅಂದರೂ 3.20, 3.30ರ ತನಕ ಸೇಲ್ ಆಗ್ತಿತ್ತು, 3 ಕೋಟಿ 30 ಲಕ್ಷವರೆಗೂ. ಈ ಸಾರಿ ಭಾಳ ಕಡಿಮೆ ಆಗಿದೆ. ಅದಕ್ಕೆ ನಾವು ಎಲ್ಲ ನಿಮ್ಮ ಮೀಡಿಯಾದ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತಾ ಇದ್ದೀವಿ. ಇದನ್ನು ದಯಮಾಡಿ ಅದು ಪಾಲಿಯೆಸ್ಟರ್ ಮಷಿನ್ ಮೇಡ್ ಅನ್ನೋದು ಬಿಟ್ಟು ನಮ್ಮ ಖಾದಿ ಧ್ವಜಕ್ಕೇ ಇದೊಂದಾರ ಕ್ಷೇತ್ರ ಮೀಸಲಾಗಿ ಇಡಲಿ. ಇದರಲ್ಲಿ ಕೆಲಸ ಮಾಡುವಂಥ ಬಡ ಗ್ರಾಮೀಣ ಮಹಿಳೆಯರಿಗೆ ಇದೊಂದು ಹೊಟ್ಟೆ ಜೀವನ, ಉಪಜೀವನದ ದಾರಿಯನ್ನು ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸರ್ಕಾರಿ ಇಲಾಖೆಗಳಲ್ಲಿ, ಸರ್ಕಾರಿ ಕಟ್ಟಡಗಳಲ್ಲಾದರೂ ನಮ್ಮ ರಾಷ್ಟ್ರಧ್ವಜವನ್ನು ಹಾರ್ಸೋಕೆ ಇದು ಮಾಡಬೇಕು, ಒಂದು ಸರ್ಕ್ಯುಲರ್ ಮಾಡಿ ಇದು ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೇನೆ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल।
शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल।
मज़ीद तफसीलात के लिए राबिता करें एजाज़ अहमद व्यापारी से 9986143175।